ಪವರ್ ಟಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳಾದಂಥ ಡಿ ದೇವೇಗೌಡರ ಬಗ್ಗೆ ಹಾಗೂ ನಮ್ಮ ನೆಚ್ಚಿನ ನಾಯಕರು ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಹತ್ತನಗಾರಿ ಮತ್ತು ಅವರ ವ್ಯಕ್ತಿ ನಿಂದನೆ ಆಗಿರ್ತಕ್ಕಂಥ ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮತ್ತು ಪ್ರಸಾರಗಳನ್ನು ಕೂಡ ಪವರ್ ಟಿವಿಯಲ್ಲಿ ಇವತ್ತು ಪ್ರಚಾರ ಆಗ್ತಾಯಿದೆ ಸ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಸೀರಾಂಪುರ ಪೊಲೀಸ್ ಸ್ಟೇಷನ್ ಕೂಡ ಕೂಡ ನಾವು ಒಂದು ಮೊಕದ್ದಮೆಯನ್ನು ಕೂಡ ದಾಖಲು ಮಾಡಿದ್ದೇವೆ ತದನಂತರವಾಗಿ ಇವತ್ತು ದಯವಿಟ್ಟು ಜನರ ಪೊಲೀಸು ಮತ್ತು ಪೊಲೀಸ್ ಕಮಿಷನರ್ ಕೂಡ ಇವತ್ತು ಈ ವಿಷಯದ ಬಗ್ಗೆ ಒಂದು ಕಾಂಪ್ಲೇಂಟನ್ನು ಕೊಟ್ಟು ಏನು ಅವಾಚ್ಯ ಶಬ್ದಗಳು ಮತ್ತು ನಿಂದನೆ ಅವಹೇಳನಕಾರಿಗೆ ಅಂತಕ್ಕಂತಹ ಹೇಳಿಕೆಗಳನ್ನು ಕೋರ್ಟಿವಿಯಲ್ಲಿ ಪ್ರಚಾರ ಮಾಡಿದ್ದಾರೆ ಅವ್ರ ಯುಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಕಂಪ್ಲೇಂಟ್ನಲ್ಲಿ ದಾಖಲು ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವುದಾಗಿ ಕೂಡ ಕೂಡ ಪೊಲೀಸ್ ಕಮಿಷನರು ಮತ್ತು ರೈತರು ಜನರಲ್ ಪೊಲೀಸ್ ಕೂಡ ಕೂಡ ನಮಗೆ ಆಶ್ವಾಸನೆ ನೀಡಿದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಕೂಡ ಯಾವ ರೀತಿ ಕ್ರಮ ಜರುಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡಿ ಮುಂದಿನ ನಮ್ಮ ಪಕ್ಷವತಿ ಸರ್ ಪದೇ ಪದೇ ಈಗ ದೇವೇಗೌಡ ಕುಟುಂಬದ ಬಗ್ಗೆನೇ ಕೆಲವೊಂದು ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದಾರೆ ಅದು ಉದ್ದೇಶ ಏನಿರ್ಬೋದು ಸರ್ ಉದ್ದೇಶ ಏನಿರ್ಬೋದು ಯಾರಿರ್ಬೋದು ಸರ್ ಅದರಿಂದ ಉದ್ದೇಶ ಗೊತ್ತಿದೆಯಲ್ಲ ಇವತ್ತು ಎಲೆಕ್ಷನ್ ಮೂಮೆಂಟ್ಗೆ ಎಂ ಪಿ ಎಲೆಕ್ಷನ್ ಮುಂದೆ ಸ್ಟಾರ್ಟ್ ಆಗಿದ್ದಿದ್ದು ಎಲೆಕ್ಷನ್ನಲ್ಲಿ ಏನು ಒಂದು ಬೆನಿಫಿಟ್ ಮಾಡ್ಕೋಬೇಕು ಅಂತೇಳಿ ಏನು ಒಂದು ಷಡ್ಡಾಂತ್ರವನ್ನು ರೂಪಿಸಿದ್ರು ಅದ್ರ ಭಾಗವಾಗಿ ದೇವೇಗೌಡರ ಕುಟುಂಬದ ವಿರುದ್ಧ ಕುಮಾರಸ್ವಾಮಿ ವಿರುದ್ಧ ಈ ಆರೋಪಗಳನ್ನ ಮಾಡ್ತಾಯಿದ್ದಾರೆ ಇವೆಲ್ಲ சத்திக்க தூரவாரி முந்தைய சாபீத் ஆகிறது அதுவரை நான் தாழ்மையிலே கழிப்பில் எரூ பிரகும் எலக்ஷன் திசூசே ஒன்று வோட்டிங் நம்ம ಇನ್ನೊಂದು ಎರಡು ಮೂರು ವರ್ಷದಿಂದ ಈಗಿದೆ ಕಥೆ ಅಲ್ಲ ಜನರ ಈ ಪ್ರಕರಣಗಳ ಬಗ್ಗೆ ಟಿ ತನಿಖೆ ನಡೀತದೆ ಈ ಬಗ್ಗೆ ನಾವು ಯಾವುದೇ ರೀತಿಯಾದಂತಹ ರಾಜಕೀಯ ಉದ್ದೇಶನೇ ಕೇಳ ರಾಜಕೀಯ ಉದ್ದೇಶ ಇರಬಹುದು ನ್ಯಾಯ ನ್ಯಾಯಾಲಯ ಇದೆ ಅದರ ತನಿಖಾದ ನಂತರವಾಗಿ ಬರಲಿ ಅಂತಕ್ಕಂಥದ್ದೇ ಭಾವನೆ ನಾವು ಕೇಳ್ತಕ್ಕಂಥದ್ದು ನಮ್ಮ ನಾಯಕರನ್ನ ನಮ್ಮ ಮುಖಂಡಗಳನ್ನ ಸಂಬಂಧಪಟ್ಟಂತೆ ನಾವು ಅವ್ರ ಅವ್ರ ಘಟನೆ ವರದಿ ಮಾಡ್ತಿರೋದಕ್ಕೆ ನಿಮ್ಮ ಆಕ್ಷೇಪ ಇಲ್ಲ ಬಟ್ ಅವರ ಪದ ಬಳಕೆಗಳು ವಿಚಾರಗಳು ನಮಸ್ತೆ ತಾವೆಲ್ಲ ನೋಡ್ತಾ ಇರ್ಬೋದು ಮೇನ್ ಆಗಿ ನಾವು ಖಂಡಿಸ್ತಾ ಇರೋದು ಅವರ ಪದ ಬಳಕೆ ಅಪ್ಪಾಜಿಯವರು ಸ್ಥಾನಮಾನಕ್ಕೆ ಅವರ ಸ್ಥಾನಮಾನಕ್ಕೆ ಗೌರವ ಕೊಡಬೇಕು ಎಲ್ಲೋ ತಪ್ಪಾಗಿದ್ರೆ ಅಪ್ಪಾಜಿಯವರ ಬಗ್ಗೆ ಕುಮಾರಣ್ಣ ಅವ್ರ ಬಗ್ಗೆ ಮಾತಾಡೋಣ ಅಗತ್ಯ ಅಲ್ಲ ಅದರ ಜೊತೆ ನೀವು ಗಮನಿಸಿ ಹೆಣ್ಮಕ್ಳನ್ನ ಅದು ಮಾತಾಡೋಕ್ಕೂ ಬೇಜಾರಾಗುತ್ತೆ ಹೆಣ್ಮಕ್ಕಳನ್ನ ಎಲ್ಲೋ ಕಳಿಸ್ಬೇಕು ಅನ್ನೋ ರೀತಿಯೆಲ್ಲ ಮಾತಾಡ್ತಿದ್ದಾರೆ ಇದು ತಪ್ಪಲ್ವಾ ಇದನ್ನು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಆಮೇಲೆ ಇನ್ನೊಂದು ಮಾತು ನಾನು ಕ್ಲಿಯರಾಗಿ ಹೇಳಬೇಕು ಅಂತ ಇವ್ರ ಹಿಂದೆ ತುಂಬ ದೊಡ್ಡ ಷಡ್ಯಂತ್ರ ನಡೀತಾ ಇದೆ ದೇವೇಗೌಡ ಅಪ್ಪಾಜಿ ಕುಮಾರಣ್ಣನ ಮುಗಿಸ್ಬೇಕು ಇವರು ಒಕ್ಕಲಿಗರ್ ನಾಯಕರು ಇವರೊಬ್ಬರೇ ಇರೋದು ಇವ್ರನ್ನ ಮುಗಿಸಿ ನಾನು ಮೇಲೆ ಕೆದ್ದೇಳಬೇಕು ಅನ್ನೋ ಒಬ್ಬ ರಾಜಕೀಯ ದುರೀಣರು ಇವ್ರ ಕೈಯ್ಯಲ್ಲಿ ಇದೆಲ್ಲ ಮಾಡಿಸ್ತಾ ಇದ್ದಾರೆ ಇದಂತೂ ಸತ್ಯ ಮುಂದೆ ಇದ್ರ ಬಗ್ಗೆ ಸೂಕ್ತ ಕ್ರಮ ಆಗಲಿಲ್ಲ ಮುಂದೆ ಯಾವ ಕ್ರಮ ಇದ್ರೆ ಈಗಾಗ್ಲೆ ಎಲ್ಲಾ ಜೆ ಡಿ ಎಸ್ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಗಲಾಟೆ ಮಾಡಕ್ ರೆಡಿ ಇದಾರೆ ಪ್ರೊಟೆಸ್ಟ್ ಮಾಡಕ್ ರೆಡಿ ಇದಾರೆ ಅರೆ ಇವ್ರನ್ನೆಲ್ಲ ನಮ್ ಹಿರಿಯರು ಬೇಡ ತಾಳ್ಮೆ ಏನು ಕಾನೂನು ಮುಖಾಂತರ ಹೋಗೋಣ ಅಂತ ಅಂದ್ಬಿಟ್ಟು ತಾಳ್ಮೆಯಿಂದ ಇರಿ ತಾಳ್ಮೆಯಿಂದ ಇರಿ ಅಂತ ಹೇಳ್ತಿದೀವಿ ಕೆಲವು ಈಗ ಏನ್ ಕಂಪ್ಲೇಂಟ್ ಕೊಟ್ಟಿದೀವಿ ನಾವು ಸ್ವಲ್ಪ ದಿನಗಳ ಮಟ್ಟಿಗೆ ಕಾಯ್ತೀವಿ ಏನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತರನ್ನ ನಾವು ಎಷ್ಟು ದಿವಸ ಅಂತ ಹಿಡಿದು ಅವರು ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅದು ನಾವು ನಾವು ಜವಾಬ್ದಾರಾಗಲ್ಲ